ಹಾಯ್ ಸ್ನೇಹಿತರೆ, welcome back to my YouTube channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ನೋಡ್ರಿ. ಇವತ್ತು ಏಳು ಏಳೇನಿಲ್ಲ ಆಗಿಲ್ಲ ರೀ, ಎಂಟೂವರೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಲಾಗ್ಸನ್ನು. ಜಾಸ್ತಿ ಲಾಂಗ್ ಏನು ಬರಲ್ರಿ, ಚಿಕ್ಕದಾಗೆ ಬರುತ್ತೆ. ಅದರ ಜಾಸ್ತಿ ಲಾಂಗ್ ಇದ್ದರೆ ಅಪ್ಲೋಡ್ ಆಗ್ತಾ ಇಲ್ಲ ರೀ. ಅದ್ರ ಸಲುವಾಗಿ ಚಿಕ್ಕ ಒಂದು ಲಾಗ್ ಮಾಡ್ತಾ ಇದ್ದೀನಿ ನೋಡಿರಿ. ಇವಾಗ ನಮ್ಮ ಯಜಮಾನ್ರು ಕೂಡ ಇವತ್ತು ಮನೆಯಲ್ಲೇ ಇದ್ದಾರೆ. ಅದ್ರ ಸಲುವಾಗಿ ಲೇಟಾಗಿ ಎದ್ಬಿಟ್ಟು ಲೇಟಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಮಕ್ಕಳು ಏಳುವರೆ ತನಕ ಹೋಗಿದ್ದಾರೆ ಅವ್ರ ಸ್ಕೂಲು. ಅವ್ರಿಗೆಲ್ಲ ಸ್ಕೂಲ್ ಕಳಿಸ್ಬಿಟ್ಟು ಸ್ನಾನ ಮತ್ತು ಕಾಫಿ ಎಲ್ಲ ಕುಡ್ದಾದ್ಮೇಲೆ ನಾನು ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ರೆಸಿಪಿ ಬಂದುಬಿಟ್ಟು ರೈಸ್ ಮತ್ತು ಟೊಮೊಟೊ ನುಗ್ಗೆಕಾಯಿ ಮಿಕ್ಸ್ ಮಾಡಿ ಟೊಮೊಟೊ ಚಟ್ನಿ ಮಾಡಿ ಮಾಡೋಣ ಅನ್ಕೋತಾ ಇದ್ದೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಹಾಕಿರುವ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಕೇಳ್ಕೊತಾ ಇದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಬನ್ನಿ ಸ್ನೇಹಿತರೆ, ಇವಾಗ ರೆಸಿಪಿ ಶೇರ್ ಮಾಡ್ಕೋತೀನಿ.
ಇವಾಗ ನೋಡ್ರಿ ಸ್ನೇಹಿತರೆ, ಈಚ ಕಡೆ ನುಗ್ಗೆಕಾಯಿ ಕುದಿಸ್ಕೋತಾ ಇದ್ದೀನಿ. ಒಂದು ಹತ್ತು ಐದರಿಂದ ಹತ್ತು ನಿಮಿಷ ಕುದಿಸ್ಕೋಬೇಕು. ಇವಾಗ ಗ್ಯಾಸ್ ಮೇಲೆ ಬೋಗಣಿ ಗರಂ ಆಗಿದೆ. ಇವಾಗ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಎಣ್ಣೆ ಸೇರಿಸ್ಕೋಬೇಕು. ಇವಾಗ ಹಾಕ್ಕೊಂಡ್ಬಿಟ್ಟು ಇವಾಗ ನೋಡ್ರಿ, ಒಂದು ಸ್ವಲ್ಪ ಸ್ವಲ್ಪ ಸಾಸಿವೆ ಸಾಸಿವೆ ಹಾಕ್ಕೋಬೇಕು. ಇವಾಗ ಚೆನ್ನಾಗಿ ಚಿಟಪಟ ಅಂತ ಚಂದ ಸಿಡಿದ್ರೆ ಇವಾಗ ಜೀರಿಗೆ ಸೇರಿಸ್ಕೋಬೇಕು. ಇವಾಗ ನೋಡ್ರಿ, ಜೀರಿಗೆ ಕೂಡ ಚಿಟಪಟ ಅಂತ ಸಿಡ್ದಾದ್ಮೇಲೆ ಕರಿಬೇವು, ಫಸ್ಟ್ ಮೊದಲಿಗೆ ಕರಿಬೇವು ಹಾಕೊಳ್ಬೇಕ್ರಿ. ಉಳ್ಳಾಗಡ್ಡಿ ಹಿಂದಿನ ಸುರು ಹಾಕೊಂಡ್ರು ನಡೀತದ್ರಿ. ಮೊದಲು ಕರಿಬೇವು ಹಾಕೊಂಡಾದ್ಮೇಲೆ ಮತ್ತು ಇವಾಗ ಈರುಳ್ಳಿ ಸೇರಿಸ್ಕೋಬೇಕ್ರಿ. ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕ್ರಿ. ಇವಾಗ ನೋಡ್ರಿ, ಒಂದು ಐದರಿಂದ ಆರು ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿರುವಂಥ ಹಸಿ ಮೆಣಸಿನ್ಕಾಯಿ ಹಾಕೋಬೇಕು. ಇವಾಗ ಇವು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಮಾಡಲಿಲ್ಲ ಅಂದ್ರೆ ಹಸಿ ಸ್ಮೆಲ್ ಹಾಗೆ ಬರ್ತದೆ ರೀ, ಅದ್ರ ಸಲುವಾಗಿ. ಇವಾಗ ನೋಡ್ರಿ, ಕೊತ್ತಂಬರಿ, ಇವಾಗ ಟೊಮೊಟೊ, ಇವಾಗ ಟೊಮೊಟೊ ಎಷ್ಟು ಕಟ್ ಮಾಡಿಕೊಂಡಿವಲ್ಲ ಅದು ಅಷ್ಟೆಲ್ಲ ಟೊಮೊಟೊ ಇವಾಗ ಹಾಕೊಳ್ಕೋಬೇಕು. ಇವಾಗ ಒಂದು ಐದರಿಂದ ಹತ್ತು ನಿಮಿಷ ತನಕ ಚೆನ್ನಾಗಿ ತಿರುಗಿಸ್ತಾ ಇರ್ಬೇಕ್ರಿ.
ಒಂದು ಸ್ವಲ್ಪ ಕೆಳಗೆ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ, ಚೆಂದ ಮಿಕ್ಸ್ ಆದರೆ ಒಂದು ಸ್ವಲ್ಪ ಹಸಿ ಸ್ಮೆಲ್ ಹೋಯ್ತು ಅನ್ ಅಂತ. ಇವಾಗ ನೋಡಿರಿ, ಚೆನ್ನಾಗಿ ಫ್ರೈ ಆಗಬೇಕಂದ್ರೆ ಉಪ್ಪು ಸೇರಿಸ್ಕೋಬೇಕು. ಇವಾಗ ಮೆತ್ತಗಾಯ್ತವ್ರು ಉಪ್ಪು ಸೇರಿಸ್ಕೊಂಡ್ರೆ ಜಲ್ದಿ. ಒಂದು ಐದರಿಂದ ಹತ್ತು ನಿಮಿಷ ತನಕ, ಐದು ಜಾಸ್ತಿ ಏನಿಲ್ಲ ರೀ, ಐದು ನಿಮಿಷ ಮುಚ್ಚಳ ಮುಚ್ಬೇಕ್ರಿ. ಇವಾಗ ಉಪ್ಪು ಹಾಕೊಂಡಿದ್ವಲ್ಲ, ಒಂದು ಐದು ನಿಮಿಷ ಮುಚ್ಚಿ ತೆಗ್ದಾದ್ಮೇಲೆ ನೋಡಿರಿ ಈ ಥರ ಆಗಿದೆ. ಇವಾಗ ಕೂಡ ಒಂದು ಎರಡು ನಿಮಿಷ ಮುಚ್ಬೇಕ್ರಿ. ಇವಾಗ ಇವಾಗ ನೋಡಿರಿ, ಒಂದು ಅರ್ಧ ಸ್ಪೂನು ಅರಿಶಿಣ ರೀ. ಇವಾಗ ಅರಿಶಿಣ ಸೇರಿಸ್ಕೋಬೇಕು. ಇವಾಗ ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ತಿರುಗಿಸ್ತಾ ಇರ್ಬೇಕ್ರಿ. ಇವಾಗ ನೋಡಿರಿ, ಒಂದು ಸ್ಪೂನ್ ಮೆಣಸಿನ್ಕಾಯಿ, ಒಂದು ಹಸಿ ಮೆಣಸಿನ್ಕಾಯಿ ಐದು ಆರು ಹಾಲು ಹಾಕೊಂಡಿದ್ದೇವಲ್ಲ ರೀ. ಇವಾಗ ಒಂದು ಒಂದು ಸ್ಪೂನಲ್ಲಿ ಒಂದು ಸ್ವಲ್ಪ ತೆಗಿಬೇಕ್ರಿ, ಒಂದು ಸ್ಪೂನ್ ಅಷ್ಟು ಹಾಕ್ಕೊಳ್ಬೇಕು. ಇವಾಗ ನೋಡಿರಿ,
ನಾ ಕುಡಲಿತು ಕುಡಲ.
ಚೆನ್ನಾಗಿ ತಿರುಗಿಸ್ಕೋಬೇಕ್ರಿ, ಅದು ಹಸಿ ಸ್ಮೆಲ್ ಹೋಗ್ಬೇಕದು ಯಾವುದೇ. ಇವಾಗ ನೋಡಿರಿ, ನುಗ್ಗೆಕಾಯಿ ಕುದಿಸ್ಕೊಂಡಿರ್ತೀವಲ್ಲ, ಅದು ನುಗ್ಗೆಕಾಯಿ ಇವಾಗ ಕುದಿಸ್ಕೊಂಡಿರುವಂಥದ್ದು ಜಾಸ್ತಿ ಕುದ್ದಿರ್ಬಾರ್ದು ರೀ, ಫಿಫ್ಟಿ ಫಿಫ್ಟಿ ಕುದ್ದಿರಬೇಕು. ಇವಾಗ ನೋಡಿರಿ, ಇವಾಗ ಸೇರಿಸ್ಕೊ ಸೇರಿಸ್ಕೊಳೋಣ. ಇವಾಗ ನೋಡಿರಿ, ಒಂದು ಫಿಫ್ಟಿ ಫಿಫ್ಟಿ ಕುದ್ದವ್ರಿ, ಜಾಸ್ತಿ ಏನು ಕುದ್ದಿಲ್ಲ. ಚೆನ್ನಾಗಿ ಅದು ಮಸಾಲೆ ಟೊಮೊಟೊ ಏನು ಇರ್ತದಲ್ಲ ರೀ, ಅದ್ರ ನುಗ್ಗೆಕಾಯಲ್ಲಿ ಮಾ ಉಪ್ಪು ಖಾರ ಎಲ್ಲ ಹೋಗ್ಬೇಕು. ಆ ಥರ ಮೆಲ್ಲಗೆ ಕುದಿಸ್ಕೊಂಡಿಂದು ಏನು ಟಮಾಟೆ ಇರ್ತಾವಲ್ಲ ಅದೆಲ್ಲ ಚೆಂದಾಗಿ ತಿರುಗಿಸ್ಕೋಬೇಕು. ಒಂದರಲ್ಲಿ ಅಡ್ರ ಆಗ್ಬಿಡ್ಬಾರ್ದು ಅದು ನುಗ್ಗಿನಕಾಯಿಗೆ, ಅಷ್ಟು ಹಳ್ಳುಗೆ ತಿರುಗಿಸ್ಕೋಬೇಕು. ಇವಾಗ ನೋಡಿರಿ, ಮತ್ತೆರಡು ನಿಮಿಷ ಮುಚ್ಚಳ ಮುಚ್ಚಬೇಕು. ಇವಾಗ ನೋಡಿರಿ, ಮುಚ್ಚಳ ತೆಗ್ದಾದ್ಮೇಲೆ ನೋಡಿರಿ ಯಾವ ಥರ ಮೇಲೆ ಎಣ್ಣೆ ತೇಲಿದೆ ನೋಡಿರಿ, ಎಷ್ಟು ಚೆನ್ನಾಗಿ. ಪೂರಿ ಜೊತೆ ಅಂತೂ ಕಾಂಬಿನೇಷನ್ ಸೂಪರ್ ಆಗಿರ್ತದೆ ರೀ ಇದು. ನೋಡಿರಿ ಯಾವ ಥರ ಕಾಣಿಸ್ತಾ ಇದೆ.
ಇವಾಗ ಒಂದು ಸ್ವಲ್ಪ ಗರಂ ಮಸಾಲ ಆ್ಯಡ್ ಮಾಡ್ಕೋಬೇಕ್ರಿ. ಜಲ್ದಿ ಜಲ್ದಿ ತಿರ್ಗಿಸ್ಬಾರ್ದು, ಅವು ನುಗ್ಗಿನಕಾಯಿ ಏನಿರ್ತಾವಲ್ಲ ಒಂದರಲ್ಲಿ ಎರಡು ಆಗೋಯ್ತಾವೆ, ಟೇಸ್ಟ್ ಮತ್ತು ಅಲಗಾಗುತ್ತೆ. ಇವಾಗ ನೋಡಿರಿ ಮೆಲ್ಲಗೆ ತಿರ್ಗಿಸ್ಕೊತಾ ಇರ್ಬೇಕು. ಇವಾಗ ಇನ್ನು ರುಚಿಗೆ ತಕ್ಕಷ್ಟು ಅವಾಗ ಸ್ವಲ್ಪ ಹಾಕ್ಕೊಂಡಿದ್ದೇವಲ್ಲ ರೀ, ಇವಾಗ ಬೇ ಎಷ್ಟು ಕಮ್ಮಿ ಇರ್ತದೆ ಅಷ್ಟು ಹಾಕ್ಕೋಬೇಕು ಇವಾಗ ಸಾಲ್ಟ್. ಇವಾಗ ನೋಡಿರಿ ನೀರು ಸ್ಕೊ ಸೇರ್ಸ್ಕೊಂಬಂಗಿದ್ರೆ ಜಾಸ್ತಿ ಏನು ಬೇಡ, ಸ್ವಲ್ಪ ಸ್ವಲ್ಪ ಒಂದು ತಮ್ಗೆಯಲ್ಲಿ ಒಂದು ಅರ್ಧ ಬೇಕಾದರೆ ಇನ್ನೂ ಸೇರಿಸ್ಕೋಬೋದು. ಇವಾಗ ಒಂದು ಐದರಿಂದ ಒಂದು ಹತ್ತು ನಿಮಿಷ ಮುಚ್ಚಳ ಮುಚ್ಬೇಕ್ರಿ ಇವಾಗ. ಅದಾದಮೇಲೆ ನೋಡ್ರಿ ಈಗ ನೋಡ್ರಿ ಮುಚ್ಚಳ ತೆಗ್ದಾದ್ಮೇಲೆ ನೋಡ್ರಿ ಎಷ್ಟು ಮಸ್ತಾಗ್ಯದ ನೋಡ್ರಿ. ಮೇಲೆ ಯಾವ ಥರ ಎಣ್ಣೆ ತೇಲಿದೆ ನೋಡ್ರಿ. ಪೂರಿ ಜೊತೆ ಕಾಂಬಿನೇಷನ್ ಮಸ್ತ್ ಇರ್ತದೆ ರೀ ಇದು. ಇವಾಗ ನೋಡ್ರಿ ಕೊತ್ತಂಬರಿ ಒಂದು ಸ್ವಲ್ಪ ಮೇಲೆ ಆ್ಯಡ್ ಮಾಡ್ಕೋಬೇಕು ಇವಾಗ. ನೋಡ್ರಿ ಒಂದು ಸ್ವಲ್ಪ ಮೇಲೆ ಕೆಳಗೆ ಮಾಡ್ಬೇಕು ಇವಾಗ. ಅದು ಕೊತ್ತಂಬರಿ ಕೆಳಗಡೆ ಹೋದರೆ ಸ್ಮೆಲ್ಲ ಚಂದ, ಅದು ಊಟ ಮಾಡ್ತಾಯಿದ್ರೆ ಸ್ಮೆಲ್ ಭಾಳ ಚಂದ ಬರ್ತದೆ ರೀ, ಟೇಸ್ಟ್ ಕೂಡ ಆಯ್ತದ. ಇವಾಗ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ಗ್ಯಾಸ್ ಆಫ್ ಮಾಡೋಣ ಸ್ನೇಹಿತರೆ. ನೋಡ್ರಿ ಅನ್ನ ಜೊತೆ ಅನ್ನ ಜೊತೆ ಕೂಡ ಮಸ್ತ್ ಇರ್ತದೆ ರೀ, ಪೂರಿ ಜೊತೆ ಭಾಳ ಕಾಂಬಿನೇಷನ್ ಮಸ್ತ್ ಇರ್ತದೆ ರೀ. ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅನ್ನ ಜೊತೆ. ಇವಾಗ ನೋಡ್ರಿ ನಮ್ಮದು ಈಗ ಆಯ್ತು. ಇವಾಗ ಇವಾಗ ಅಡುಗೆ ಆಯ್ತು ರೀ. ಇವಾಗ ಮಕ್ಕಳು ಬರೋಷ್ಟ್ರ ಬರೋಷ್ಟು ತನಕ ಟೈಮ್ ಪಾಸ್ ಅಂತ ನೋಡ್ರಿ. ನಮ್ಮ ಕ್ಯಾಟ್ಸ್ಗಳು ಎಷ್ಟು ಚಂದ ಅದ್ರ ಅವ ಅವೇ ಆಡ್ಕೋತಾ ಇದ್ದಾವೆ ನೋಡ್ರಿ. ನೋಡ್ರಿ ಎಷ್ಟು ಚೆನ್ನಾಗಿ ಆಡ್ಕೋತಾ ಇದ್ದಾವೆ ನೋಡ್ರಿ ನಮ್ಮ ಸಾಕಿರೋ ಬೆಕ್ಕು. ಈಗ ಟೈಮ್ ಆಗ್ಯದ ರೀ, ಮಕ್ಕಳು ಬರೋ ಟೈಮ್ ಆಗ್ಯದ ಇವಾಗ. ಆವಾಜ್ ಬರ್ತಾ ಇದೆ ಹೊರಗಡೆ ಬಂದ್ರೇನೋ. ಇವಾಗ ಊಟ ಮಾಡಿಸ್ಬಿಟ್ಟು ಅವರಿಗೆ ಟ್ಯೂಷನ್ ಕಳಿಸ್ಬಿಡ್ತೀನಿ ಸ್ನೇಹಿತರೆ. ಮತ್ತು ಟ್ಯೂಷನ್ ಕಳಿಸ್ಬಿಟ್ಟು ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ.
ಹಾಯ್, ನಾ ಟ್ಯೂಷನ್ ನಡ್ದೆ ಈಗ ಪ್ರಾಕ್ಟೀಸ್ ಮಾಡಿ ಮತ್ತೆ ಬರ್ತಾ. ಬಾಯ್.
ನೋಡಿ ಸ್ನೇಹಿತರೆ, ಅವರು ಊಟ ಮಾಡಿ ಮತ್ತೆ ಬಟ್ಟೆ ಚೇಂಜ್ ಚೇಂಜ್ ಮಾಡಿ ಟ್ಯೂಷನ್ಗೆ ಹೋಗ್ತಾ ಇದ್ದಾರೆ ನೋಡ್ರಿ.
ಹಾಂ, ಬಾಯ್ ಹೋರ್ ಹಳ್ಳು.
ಇವ್ರು ಹೋದಾದ್ಮೇಲೆ ನೀರು ಬಂದಿದ್ವು, ನೀರು ಹಿಡ್ಕೊಂಡ್ಬಿಟ್ಟು ಇವಾಗ ಕುಡಿಲಿಕ್ಕೆ ಒಂದು ಸ್ವಲ್ಪ ನೀರು ಹಿಡ್ಕೊಂಡ್ಬಿಟ್ಟು ಬಟ್ಟೆ ಒಕ್ಕೋತೀನಿ ರೀ. ಇವಾಗ ಜಾಸ್ತಿ ಅವ ಇದ್ದಿನ ಸಲುವಾಗಿ ಒಂದು ಸ್ವಲ್ಪ ಜಾಸ್ತಿನೇ ಅವ ರೀ, ಅದ್ರ ಸಲುವಾಗಿ ಹೊರಗಡೆ ಒಗಿತಾ ಇದ್ದೀನಿ. ಬಟ್ಟೆ ಒಕ್ಕೊಂಡ್ಬಿಟ್ಟು ಇವಾಗ ಬರ್ತಾರೆ ರೀ ಮಕ್ಕಳು, ಎರಡೂವರೆಗೆ ಬರ್ತಾರೆ ಅವರು. ಅವ್ರ ಫ್ರೆಂಡ್ ಫ್ರೆಂಡ್ಸ್ ಅವ್ರಿಗೆ ಕರ್ಕೊಂಬರ್ತೀನಿ ಮಮ್ಮಿ, ನಾನು ನನ್ನ ಫ್ರೆಂಡ್ಸ್ ಅವರಿಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡೋದಿದೆ ಅಂತ ಹೇಳ್ತಾಯಿದ್ರು. ಏನು ಮಾಡ್ತಾಳೋ ಗೊತ್ತಿಲ್ಲ, ಕರ್ಕೊಂಡು ಬಂದಳು ಅಂದರೆ ಡ್ಯಾನ್ಸ್ ಮಾಡ್ತಾರೆ ಅವರು.
अरे
ನೋಡಿ ಸ್ನೇಹಿತರೆ, ಇವಾಗ ಊಟ ಆಯಿತು. ಮತ್ತು ಮಕ್ಕಳು ಹೊರಗಡೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ. ನಮ್ಮ ಯಜಮಾನ್ರು ಟಿ ವಿ ನೋಡ್ತಾ ಮಲ್ಕೊಂಡಿದ್ದಾರೆ ನೋಡ್ರಿ. ಇವಾಗ ನೋಡ್ರಿ ಇನ್ನು ಲಾಗ್ ಯಾವ ಥರ ಬಂದಿದೆ ಅಂತ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಲಾಗ್ ಯಾವ ಥರ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಯಾವ ಥರ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಬಾಯ್ ಸ್ನೇಹಿತರೆ.